ಮಕ್ಕಳಿಗೆ ನೀವು ಇದು ಎಜುಕೇಷನ್ ಕೊಡ್ತೀರಿ, ಸಬ್ಕುಲ್ಲ ಇಂಜಿನಿಯರ್, ಡಾಕ್ಟರ್ ಎಲ್ಲರೂ ಮಾಡ್ತೀರಿ, ಆದರೆ ಅವರಿಗೆ ರಾಮ ಯಾರು, ಸೀತೆ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ.
ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಸಿಗಬೇಕಾದಲ್ಲಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ.
ಜೈ ಶ್ರೀ ಗಣೇಶ್. ನನ್ನ ಹೆಸರು ಸಂಪತ್ ಶೆಟ್ಟಿ, ಮೀರಾ ರೋಡ್ ಮಿತ್ರ ಮಂಡಲ್ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ಕಳೆದೊಂದು 20-22 ವರ್ಷದಿಂದ ನಾವು ಈ ಗಣಪತಿಯವರ ಸೇವೆ ಮಾಡುವ ಅವಕಾಶವನ್ನು ನನಗೆ ಕೊಟ್ಟಿದ್ದಾರೆ ದೇವರು. ಇಲ್ಲಿ ಇವತ್ತು ನಮ್ಮದು 29ನೇ ವರ್ಷ. ನಾನು ಈ ವರ್ಷದ ನಮ್ಮ ಕಾರ್ಯಕ್ರಮ 29 ವರ್ಷ ಆಯಿತು. 29 ವರ್ಷದಲ್ಲಿ ಈ ಮೀರಾ ಬೈಂದರೆಲ್ಲ ಈ ಥಾಣೆ ಮುಂಬೈ ಕ್ಷೇತ್ರದಲ್ಲಿ ಈ ನಮ್ಮದು ಮೀರಾ ರೋಡ್ ಯುವ ಮಿತ್ರ ಮಂಡಲ್ ಈ ಪ್ರಸಿದ್ಧ ಆಗಿದೆ. ಯಾಕೆಂದರೆ ಇಲ್ಲಿಯ ವಿಶೇಷತೆ ಏನೆಂದರೆ ಇಲ್ಲಿ 70% ನಮ್ಮ ಎಲ್ಲ ಕಾರ್ಯಕರ್ತರು ಇಲ್ಲಿ ದೇವರ ಸೇವೆ ಮಾಡುವವರು ನಮ್ಮದು ತುಳು ಕನ್ನಡಿಗರು. ಅದರಿಂದಾಗಿ ನಮ್ಮ ತುಳುಕನ್ನಡಿಗ ನಮ್ಮ ಮಹತ್ವ ಎಲ್ಲರಿಗೂ ಗೊತ್ತುಂಟು. ಯಾಕೆಂದರೆ ನಮ್ಮ ಈ ಪದ್ಧತಿಯನ್ನು ಇಲ್ಲಿಡುವಂಥ ಈ ನಮ್ಮ ಪ್ರಭಾವಲಿ ಮತ್ತು ದೇವರ ವಿಗ್ರಹ ಇದು ಈ ಮೀರಾ ಬೈಂದರೆಲ್ಲ ಇಲ್ಲಿ ಥಾಣೆ ಮುಂಬೈಯಲ್ಲಿ ಎಲ್ಲಿ ಕೂಡ ಇಲ್ಲ. ಯಾಕೆಂದರೆ ಇಲ್ಲಿಯ ವಿಶೇಷತೆ ಏನೆಂದರೆ ನಮ್ಮದು 11 ದಿನದಲ್ಲಿ ನಾವು ಮಾಡುವ ಇಲ್ಲಿ ಕಾರ್ಯಕ್ರಮ ಸೋಷಲ್ಗಾಗಿ ಸಹ ಮಾಡ್ತೇವೆ. ಇಲ್ಲಿದ್ದು ವಿಶೇಷತೆ ಏನೆಂದರೆ ಎಲ್ಲರಿಗೆ ಆಕರ್ಷಣೆ ಅಂದರೆ ಇಲ್ಲಿ ನಮ್ಮದು 18 ಫೂಟ್ ಅಡಿ ಎತ್ತರದ ನಮ್ಮದು ಪ್ರಭಾವಲಿ. ಈ ಪ್ರಭಾವಲಿ ನಾವೊಂದು 12-13 ವರ್ಷದ ಮುಂಚೆ ಉಡುಪಿಯಿಂದ ನಾವು ಇಲ್ಲಿ ಮಾಡಿ ಇಲ್ಲಿ ತಂದದ್ದು ಆ ದೇವರ ಆಶೀರ್ವಾದದಿಂದ. ಇದನ್ನು ನೋಡಲಿಕ್ಕೆ ತುಂಬ ಜನ ಬರ್ತದೆ. ಮತ್ತು ಇಲ್ಲಿ ನಮ್ಮ ಮೀರಾ ಬೈಂದರಲ್ಲೆಲ್ಲ ಬೋರಿವಲಿ ಬಾಂಬೆಯಿಂದ ಸಹ ಬರ್ತಾರೆ. ಯಾಕೆಂದರೆ ಯಾರು ಈ ಒಂದು ವರ್ಷದಲ್ಲಿ ನಮ್ಮ ಇಲ್ಲಿ ದೇವರನ್ನು ನೋಡಿ ಅವರ ಹತ್ರ ಮನ್ನತ್ ಅಂತಾರೆ, ಮನ್ನತ್ಕ ಗಣಪತಿ. ಯಾಕೆಂದರೆ ಏನು ಅವರ ಮನಸ್ಸಿನಲ್ಲಿ ಇಚ್ಛೆಯನ್ನು ಈಡೇರಿಸಿ ಕೊಡುವ ನಮ್ಮ ಶ್ರೀ ಗಣೇಶ ದೇವರು. ಒಬ್ಬೊಬ್ಬರು ಅದಕ್ಕಾಗಿ ಬರ್ತಾರೆ. ನಾನು ಲಾಸ್ಟ್ ಇಯರ್ ಬಂದಿದ್ದೇನೆ, ನಮ್ಮ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿದ್ದೇನೆ, ಅದು ನನ್ನ ಕೆಲಸ ಆಯಿತು ಅಂತ ಪುನಃ ನಮಗೆ ಬಂದಲ್ಲಿ ನಮ್ಮ ವಾಲಂಟಿಯರ್ಗೆ ಬಂದು ಹೇಳ್ತಾರೆ, ನಮ್ಮದು ಇದು ಕೆಲಸ ಆಯ್ತು ಹಾಗೆ ನಾ ಬರೋದು ಅಂತ. ನಮ್ಮದು ವಿಶೇಷ ಎಂದರೆ ನಾವು ಇಲ್ಲಿ ಯಾರು ನಮ್ಮ ಕಾರ್ಯಕರ್ತ, ಸೆಕ್ರೆಟರಿ, ಚೇರ್ಮನ್, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಯಾರು ಇಲ್ಲಿ ಯಾರವರ ಫೋಟೋ ಬ್ಯಾನರ್ ಇಲ್ಲಿ ಇಲ್ಲ. ಯಾಕೆಂದರೆ ನಾವೆಲ್ಲ ಗಣಪತಿಯವರ ಸೇವೆ ಮಾಡೋದು. ಮತ್ತು 29 ವರ್ಷ, ಬರುವ ವರ್ಷ 30ನೇ ವರ್ಷ, 30ನೇ ವರ್ಷದ ಆ ದೇವರು ನಮಗೆ ಹೇಗೆ ನಮಗೆ ಅವಕಾಶ ಕೊಡ್ತಾರೆ ಅಂತ ಅವರ ಮೇಲುಂಟು, ಹೇಗೆ ಮಾಡೋದಂತ.
ಈಗ ನೀವು ಹೇಳಿದ್ರಿ ಇಲ್ಲಿ ಎಷ್ಟೊಂದು ಚೆನ್ನಾಗಿ ಪ್ರೋಗ್ರಾಮ್ ನಡೀತಾ ಇದೆ. ಈಗ 11 ದಿನ ನೀವು ರೋಡನ್ನ ಬ್ಲಾಕ್ ಮಾಡಿಕೊಂಡು ದೇವರ ಒಂದು ಕಾರ್ಯನ ಮಾಡ್ತಾ ಇದ್ರಿ, ಅದರ ಬಗ್ಗೆ ಹೇಳುದಾದ್ರೆ?
ನೀವು ಹೇಳಿದ ಪ್ರಶ್ನೆ ಇದು ಸರಿ. ಯಾಕೆಂದರೆ ಈ ರಸ್ತೆಯಲ್ಲಿ ನಮಗೆ 11 ದಿನ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಯಾಕೆಂದರೆ ಇದರಲ್ಲಿ ಟೋಟಲ್ 20 ದಿವಸ ನಿಮಗೆ ಹೋಗ್ತದೆ. ನಮ್ಮದು 4 ದಿವಸ, 4 ದಿವಸ ಮುಂಚೆ ನಮಗೆ ಇದರ ಪಂಡಲೆಲ್ಲ ಹಾಕಬೇಕಾಗ್ತದೆ. ನಮಗೆ ತುಂಬ ಇದರಲ್ಲಿ ಕಷ್ಟ ಆಗ್ತದೆ. ಇಲ್ಲಿ ಸ್ವಲ್ಪ ಕಂಪ್ಲೇಂಟ್ ಕೊಡುವವರು ಸಹ ಇದ್ದಾರೆ, ಮತ್ತು ಪೊಲೀಸ್ನವರದೆಲ್ಲ. ಆದರೆ ಅವರು ಸಹ ಹೆಲ್ಪ್ ಮಾಡ್ತಾರೆ. ಯಾಕೆಂದರೆ ನಾವು ಎಷ್ಟು ಇದಕ್ಕಿಂತ ಮುಂಚೆ ಸಹ ನಮಗೆ ಪ್ರಾಬ್ಲಮ್ ಬಂದಿದೆ, ಅದನ್ನೆಲ್ಲ ಅವರು ನಮ್ಮ ಶ್ರೀ ಗಣಪತಿ ದೇವರು ನಮಗೆಲ್ಲ ಅದನ್ನೆಲ್ಲ ಸಾಲ್ವ್ ಮಾಡ್ತಿದ್ದರು. ಯಾಕೆಂದರೆ ಅಷ್ಟು ಸುಲಭ ಇಲ್ಲ ರಸ್ತೆಯಲ್ಲಿ ನಾವು 11 ದಿವಸ, 11, 15 ದಿವಸ ಇಲ್ಲೆಲ್ಲ ಪಂಡಲೆಲ್ಲ ಕಟ್ಟಿ ಮಾಡೋದು ಅಷ್ಟು ಸುಲಭ ಇಲ್ಲ.
ನಾವು ಎಷ್ಟೇ ಪರಿಶ್ರಮ ಮಾಡಿದರೂ ನಮ್ಮ ಹಿಂದಿರುವ ಶಕ್ತಿ ಉಂಟಲ್ಲ, ಅವರು ನಮಗೆ ಇದನ್ನು ಅದಕ್ಕೆ ಆ ಆಶೀರ್ವಾದ ನಮಗೆ ಸಿಗ್ತದೆ. ಯಾಕೆಂದರೆ ನಮ್ಮದು ಮೆಸೇಜ್ ಮೀರಾ ರೋಡ್ ಯುವ ಮಿತ್ರ ಮಂಡಲದ್ದು ಎಲ್ಲರಿಗೆ ಗೊತ್ತುಂಟು. ನಾವು ಮಾಡುವ ಇದರ ಮಹತ್ವ ಏನೆಂದರೆ ಸನಾತನ ಧರ್ಮ. ನಮ್ಮ ಸನಾತನ ಧರ್ಮವನ್ನು ನಾವು ಮುಂದೆ ತಗೊಂಡು ಹೋಗಬೇಕು. ನಮ್ಮ ಹಿಂದುಳಿದ ವರ್ಗ, ನಮ್ಮ ಪೀಳಿಗೆಗಳು, ಈ ನಮ್ಮ ಮಕ್ಕಳು, ಅವರಿಗೆ ಈ ನಮ್ಮ ಸನಾತನ ಧರ್ಮ ಏನು ಅಂತ ಅವರಿಗೆ ಅರಿವಾಗಬೇಕು. ಅದಕ್ಕಾಗಿ ನಾವು ಇದನ್ನೆಲ್ಲ ಮಾಡ್ತಿದ್ದೇವೆ, ನಮ್ಮ ಹೆಸರಿಗಲ್ಲ. ನಾವು ಹೇಳಿದ್ದೇನೆ, ನಮ್ಮ ಇಲ್ಲಿ ಆರತಿ ಆಗುವಾಗ ಕಮ್ಮಿ ಎವ್ರಿ ಡೇ ಸಾಯಂಕಾಲ ಆರತಿ ಉಂಟು. 7 ಗಂಟೆಯಿಂದ 8:30 ಗಂಟೆಗೆ ನಮ್ಮ ಭಜನೆ ಸಂಕೀರ್ತನೆ ಉಂಟು. 9 ಗಂಟೆಗೆ ನಮ್ಮದು ಆರತಿ ಸ್ಟಾರ್ಟ್ ಆಗ್ತದೆ. ಎವ್ರಿ ಡೇ ಡೈಲಿ 400 ಜನದಿಂದ 600 ತನಕ ಇಲ್ಲಿ ಬರ್ತಾರೆ, ಜನಸಂಖ್ಯೆ ಬರ್ತಾರೆ. ಅವರು ಎಲ್ಲೆಲ್ಲಿಂದ ಬರ್ತಾರೆ ನಮಗೆ ಗೊತ್ತಿಲ್ಲ. ಅವರೆಲ್ಲ ಬಂದು ಆ ಮಹಾಗಣಪತಿ ದೇವರ ದರ್ಶನಕ್ಕೆ, ಆ ಆರತಿಗೆ ಇನ್ವಾಲ್ವ್ ಆಗ್ತಾರೆ. ಅದು ನಮಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ನಾವು ಮಿತ್ರ ಮಂಡಲ್ನವರು ಮಾಡಿದಂಥ ಈ ಕಾರ್ಯಕ್ರಮ, ಇದರಲ್ಲಿ ಕಮ್ಮಿ ಒಂದು 100 ಜನ ನಮ್ಮ ಮೆಂಬರ್ ಇದ್ದೆ, 100 200 ಜನ ಇದ್ದಾರೆ. ಮೇನ್ ಸಕ್ರಿಯ ಕಾರ್ಯಕರ್ತ 80, 70, 80, 100 ಜನ ಇದ್ದಾರೆ. ಯಾಕೆಂದರೆ ನಾವು ಮಾಡುವ ಇದರಲ್ಲಿ ನಮ್ಮ ಸನಾತನ ಧರ್ಮ ಮುಂದೆ ಹೋಗಬೇಕು. ಇನ್ನು ನಮ್ಮ ಮಕ್ಕಳು ಸಹ ಇಲ್ಲ, ಚೋಡ ಒಂದು 2ನೇ ಕ್ಲಾಸ್, 10ನೇ ಕ್ಲಾಸು, 15ನೇ ಕ್ಲಾಸ್ ಎಲ್ಲ ಮಕ್ಕಳು ಸಹ ಇದ್ದಾರೆ. ಅವರಿಗೆ ಸಹ ಗೊತ್ತಾಗಬೇಕು. ಈಗ ನೋಡಿ, ಎಲ್ಲರೂ ಮಾಡ್ತಾರೆ, ಮೊಬೈಲ್ನಲ್ಲಿ ಬ್ಯುಸಿ ಇರ್ತಾರೆ, ಮೊಬೈಲ್ನಲ್ಲಿ ವಾಟ್ಸಪ್ ಮಾಡಿದರೆ ನಮ್ಮದು ಧರ್ಮ ಬೇಕು, ಅದು ಬೇಕು ಅಂತ. ಪ್ರಾಕ್ಟಿಕಲ್ ಆಗಿ ಯಾರೂ ಬರುವುದಿಲ್ಲ ನೋಡಿ, ಯಾರು ನಾನು ನೋಡಿದ್ದೇನೆ. ಯಾಕೆಂದರೆ ನಮ್ಮದು ಸನಾತನ ಧರ್ಮದಲ್ಲಿ ನಾನು ಕರ್ನಾಟಕ ಅಂತ ಹೇಳುವುದಲ್ಲ, ಆಲ್ ಓವರ್ ಇಂಡಿಯಾ 5 ವಿಷಯದಲ್ಲಿ ಸೀಮಿತವಾಗಿದೆ. ಒಂದನೆಯದು ಗೋಕುಲಾಷ್ಟಮಿ. ಗೋಕುಲಾಷ್ಟಮಿ 2 ದಿವಸ ಎಲ್ಲರೂ ಬ್ಯುಸಿ ಇರ್ತಾರೆ. ಅರೆ ಎಲ್ಲ ಅಷ್ಟಮಿ, ನಾಳೆ ಅಷ್ಟಮಿ ಉಂಟು, ಮಾರ್ಕೆಟ್ಗೆ ಹೋಗಬೇಕು. ಸೆಕೆಂಡ್ ನಮ್ಮದು ಗಣೇಶ ಹಬ್ಬ, ನವರಾತ್ರಿ, ಅಷ್ಟರ ತನಕ ಮಾತ್ರ ಸೀಮಿತ ಇದ್ದಾರೆ. ಮತ್ತೆ ಯಾರು ಎಲ್ಲಿ ಸಹ ಇದರಲ್ಲಿ ಪ್ರಾಕ್ಟಿಕಲಿ ಬರುವುದಿಲ್ಲ. ಯಾಕೆಂದರೆ ದೇವಸ್ಥಾನದಲ್ಲಿ ಈಗ ಅಂಥ ಪರಿಸ್ಥಿತಿ ಬಂದಿದೆ, ಗಂಟೆ ಹೊಡೆಯೋರು ಯಾರಿಲ್ಲ, ಮಷಿನ್ ಹಾಕಿದ್ದಾರೆ. ಅದಂತೂ ನೋಡಿ ತುಂಬ ಖರ್ಚು, ನನಗೆ ನೋವಾಗ್ತದೆ. ಯಾಕೆಂದರೆ ನಮ್ಮ ಊರಿನಲ್ಲಿ ಸಹ ದಕ್ಷಿಣ ಕನ್ನಡದಲ್ಲಿ ಎಷ್ಟೋ ಜನ ನಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾರೆ. 5 ಕೋಟಿ, 10 ಕೋಟಿ, 20 ಕೋಟಿ ಖರ್ಚು ಮಾಡ್ತಾರೆ. ಅದು ಸರಿ ಮಾಡಬೇಕು, ಆದರೆ ಅಲ್ಲಿ ಗಂಟೆ ಹೊಡೆಯುವ ವ್ಯಕ್ತಿ ಇಲ್ಲ. ಇನ್ನು ಮುಂದೆ ಯಾರು ಬರುವುದು? ಅದನ್ನೆಲ್ಲ ಅದನ್ನು ಮಾಡಬೇಕಲ್ಲ. ನಮ್ಮ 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 ಮಕ್ಕಳಿಗೆ ನಮ್ಮ ಭಗವದ್ಗೀತಾ, ರಾಮಾಯಣದಲ್ಲಿ ನಮಗೆ ನಾವು ಕಲಿಸಬೇಕು. ಎಲ್ಲರೂ ಸ್ಕೂಲ್ಗೆ ಕಲಿಸ್ತಾರೆ, ಡಾಕ್ಟರ್ ಇಂಜಿನಿಯರ್ ಆಗ್ತಾರೆ, ಆದರೆ ಒಂದರಲ್ಲಿ ಮೈನಸ್ ಇರ್ತಾರೆ. ನಮ್ಮ ಸನಾತನ ಧರ್ಮ, ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ ಅವರಿಗೆ ಕೊಡುವುದಿಲ್ಲ. ಊರಿನಲ್ಲಿ ಸಹ ಹಾಗೆ ಮಕ್ಕಳು ಮೊಬೈಲ್ನಲ್ಲಿ ಇರ್ತಾರೆ. ಅದಕ್ಕೇನು ಮಾಡೋದು? ಅದು ನೋಡುವಾಗ ತುಂಬ ಬೇಸರ ಆಗ್ತದೆ. ನಮ್ಮ ಧರ್ಮವನ್ನು ನಾವು ಮುಂದೆ ತಗೊಳ್ಬೇಕು. ಖಾಲಿ ಮೊಬೈಲ್ ಇದರಲ್ಲೆಲ್ಲ ಸ್ಟೇಜಲ್ಲಿ ಭಾಷಣ ಮಾಡಿದ್ರೆ ಆಗೋದಿಲ್ಲ, ಪ್ರಾಕ್ಟಿಕಲ್ ಆಗಿ ಬರಬೇಕು. ನಿಮಗೆ ಸಮಯ ಇಲ್ಲ, ಏನಾದರೂ ಕಂಟ್ರಿಬ್ಯೂಷನ್ ಕೊಡಿ. ತನುಮನ ಧನ ಸಹಾಯ ಅಂತ ಯಾಕೆ ನಾವು ಹೇಳುದು? ಎಲ್ಲರಿಗೆ ಸಮಯ ಕೊಡಲಿಕ್ಕೆ ಆಗುದಿಲ್ಲ. ಇಲ್ಲಿ ಸಹ ನಾವು ಎಲ್ಲರಿಗೆ ಹೇಳ್ತೇವೆ, आप लोग का सपोर्ट से हमारा काम हो रहा है, आपको आने को नहीं मिला, कम से कम तनु मन धन से काम होना मनता है. ಹಾಗೆ ನಾನು ಇಷ್ಟೇ ಹೇಳಿ, ನಮ್ಮ ಅಷ್ಟೇ ನಮ್ಮ ಮೀರಾ ರೋಡ್ ಮಿತ್ರ ಮಂಡಲ್, ಈಗ ನಮ್ಮ ಯಜತ್ ಹರೀಶ್ ರೈ ಇದ್ದಾರೆ, ರವೀಶ್ ಕೋಟ್ಯಾನ್, ಅಮೀನ್, ಇಲ್ಲೆಲ್ಲ ಸಕ್ರಿಯ ಮೆಂಬರ್ ಇವರನ್ನ ಸಿದ್ಧಾರ್ಥ್, ಮಹಿಳಾ ವಿಭಾಗದ. ಅದು ಮತ್ತೊಂದು ವಿಷಯ ಹೇಳ್ತೇನೆ ಮೇಡಮ್, ನಮಗೆ ಮಹಿಳಾ ವಿಭಾಗ ತುಂಬ ಸಪೋರ್ಟ್ ಉಂಟು ಇಲ್ಲಿ. ಹರೀಶ್ ನಮಗೆ ಯಾವಾಗ ಸಹ ಹೇಳ್ತಾರೆ, ನಮ್ಮ ಮಹಿಳಾ ವಿಭಾಗದವರು ನಮಗೆ ತುಂಬ ಬರ್ತಾರೆ. ಯಾಕೆಂದರೆ ಏನಂತ ಇಲ್ಲಿ ಮತ್ತೆ ಇಲ್ಲಿ ನಮ್ಮ ಈ ಲಕ್ಷ್ಮಣ ಭಜನೆ ಸಮಿತಿ ಉಂಟು, ಅಲ್ಲಿ ಪೂರ ಒಂದು 6 ಮಲದ ಬಿಲ್ಡಿಂಗ್ ಉಂಟು. ಅಲ್ಲಿ ಬ್ರಾಹ್ಮಣಿಸ್ ಬ್ರಾಹ್ಮಣಿಸ್ ಇದೆ, ಬ್ರಾಹ್ಮಣರು ಅವ್ರದ್ದು ತುಂಬ ನಮಗೆ ಸಪೋರ್ಟ್ ಉಂಟು. ಅವರು ಸಹ 11-15 ದಿವಸ ಸಕ್ರಿಯವಾಗಿ ಇಲ್ಲಿ ಶ್ರೀ ಗಣೇಶ ದೇವರ ಸೇವೆಗೆ ಬರ್ತಾರೆ. ಅದಕ್ಕೆ ಅವರಿಗೆ ಸಹ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯ ಒಂದು thanks ಕೊಡ್ತಿದ್ದೇನೆ. ಮತ್ತು ನಮ್ಮ ಶ್ರೀ ಗಣೇಶ ಮಿತ್ರಮಂಡಲನನ್ನು ನೀವು ಇದನ್ನು ಪ್ರಸಾರ ಮಾಡ್ತೀರಿ, ನಮಗೆ ಅದನ್ನು ನಿಮಗೆ ಸಹ ಈ ಚಾನಲ್ನವರಿಗೆ ಸಹ ನಾನು ಧನ್ಯವಾದ ಕೊಟ್ಟು ಎರಡು ಮಾತು ನಾನು ಎಂಡ್ ಮಾಡ್ತೇನೆ.
ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಸಿಗಬೇಕಾದಲ್ಲಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್.